ಚಿಕ್ಕಮಗಳೂರು ಜಿಲ್ಲೆ ಕಳಸಾ ತಾಲೂಕಿನ ತೋಟದೂರು ಗ್ರಾಮ ಪಂಚಾಯಿತಿಯಲ್ಲಿ ಬಾಳೆಹೊಳೆ ದಿನಾಂಕ 26/8/2024ರಂದು ನಿವೇಶನ ಹಂಚುವಿಕೆ ಮತ್ತು 94C ಅಡಿಯಲ್ಲಿ ಹಕ್ಕುಪತ್ರ ವಿಳಂಬ ಆಗುತ್ತಿರುವ ಬಗ್ಗೆ ಬಾಳೆಹೊಳೆ ಗ್ರಾಮ ಪಂಚಾಯಿತಿ ಎದುರು ಭಾರತ ಕಮ್ಯುನಿಸ್ಟ್ ಪಕ್ಷ ಪ್ರತಿಭಟನೆ ನಡೆಸಿದರು. ತೋಟದೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಮುಖಾಂತರ ಪ್ರತಿಭಟನೆ. ತೋಟದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಿವೇಶನ ರೈತರಿಗೆ ನಿವೇಶನ ಹಂಚುವಿಕೆ ಹಾಗೂ 94C ಅಡಿಯಲ್ಲಿ ಹಕ್ಕುಪತ್ರ ವಿಳಂಬ ಆಗುತ್ತಿರುವ ಬಗ್ಗೆ ತೋಟದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸುಮಾರು 77 ಮಂದಿ ನಿವೇಶನ ರೈತರ ಪಟ್ಟಿ ಈಗಾಗಲೇ ಇದೆ. ಸುಮಾರು 100 ಜನ ನಿವೇಶನ ರೈತರು ಪಟ್ಟಿಯಿಂದ ಹೊರಗೆ ಕೂಡ ಇದ್ದಾರೆ ಮತ್ತು ಕಗ್ನಾಳ ಆಸುಪಾಸಿನ ಹಳ್ಳಿಯಲ್ಲಿ 94C ಅಡಿಯಲ್ಲಿ ಹಕ್ಕುಪತ್ರಕ್ಕೆ ಅರ್ಜಿ ಸಲ್ಲಿಸಿದರು ಇದ್ದಾರೆ. ನಿವೇಶನ ಹಾಗೂ 94C ಅಡಿಯಲ್ಲಿ ಹಕ್ಕುಪತ್ರ ಆಕಾಂಕ್ಷಿಗಳಲ್ಲಿ ಹೆಚ್ಚಿನವರು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರು ಇರುತ್ತಾರೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಹಿಂದಿನ ಜನಪ್ರತಿನಿಧಿಗಳ ನಿರಾಸಕ್ತಿಯಿಂದ ನಿವೇಶನ ರೈತರಿಗೆ ತೊಂದರೆಯಾಗುತ್ತಿದೆ. ಈಗಿನ ತಮ್ಮ ಘನ ಸರ್ಕಾರ ಜನರಿಗೆ ಕೊಟ್ಟ ಆಶ್ವಾಸನೆಗಳನ್ನು, ಗ್ಯಾರಂಟಿ ಯೋಜನೆಯನ್ನು ಜಾರಿ ಮಾಡಿ ಜನಸಾಮಾನ್ಯರ ಬದುಕಿನಲ್ಲಿ ಆಶಾಭಾವನೆಯನ್ನು ಮೂಡಿಸಿದೆ. ಆದ್ದರಿಂದ ನಾವು ನಿವೇಶನಕ್ಕಾಗಿ ಕಳೆದ 20 ವರ್ಷಗಳಿಂದ ನಿರಂತರ ಹೋರಾಟವನ್ನು ಮಾಡುತ್ತಾ ಬರುತ್ತಿದ್ದೇವೆ. ಈ ವಿಚಾರವನ್ನು ತಾವು ಈ ಭಾಗದ ಜನಪ್ರತಿನಿಧಿಯಾಗಿ ಹಾಗೂ ಆಶ್ರಯ ಸಮಿತಿಯ ಅಧ್ಯಕ್ಷರೇ ಆಗಿರುವುದರಿಂದ ತೋಟದೂರು ಗ್ರಾಮ ಪಂಚಾಯಿತಿ ಮುಂದೆ ಪ್ರತಿಭಟನೆ ವ್ಯಕ್ತಪಡಿಸಿ ನಿವೇಶನ ರೈತರ ಮುಖಾಂತರ ಮನವಿಯನ್ನು ಮಾಡುತ್ತಿದ್ದೇವೆ. ತುರ್ತು ಅಗತ್ಯ ಕ್ರಮ ವಹಿಸಲು ಅಧಿಕಾರಿಗಳಿಗೆ ಸೂಕ್ತ ಆದೇಶ ನೀಡಬೇಕೆಂದು ಹಾಗೂ 94C ಅಡಿಯಲ್ಲಿ ಫಲಾನುಭವಿಗಳಿಗೆ ಕಡತ ತಯಾರಿಸಿ ಹಕ್ಕುಪತ್ರ ವಿತರಣೆ ಮಾಡಲು ಒತ್ತಾಯಿಸುತ್ತಿದ್ದೇವೆ. ಗೋಪಾಲ್ ಎನ್ ಶೆಟ್ಟಿ, ತಾಲೂಕು ಕಾರ್ಯದರ್ಶಿ, ಕಳಸ ತಾಲೂಕು ಮಂಡಳಿ.
Communist party! ಇಂಕ್ವಿಲಾಬ್! ಇಂಕ್ವಿಲಾಬ್! ನಿವೇಶನ ನಮಗೆ, ನಿವೇಶನ ನಮಗೆ, ನಿವೇಶನ ರೈತರ ಹೋರಾಟಕ್ಕೆ, ನಿವೇಶನ ರೈತರ ಹೋರಾಟ ಜನ ನಮಗೆ, ನಿವೇಶನ ನಮಗೆ, ನಿವೇಶನ ನಮಗೆ, ಕಮ್ಯುನಿಸ್ಟ್ ಪಾರ್ಟಿ.
ಪಂಚಾಯಿತಿಯ ವ್ಯಾಪ್ತಿಗೊಳಪಡ್ತಕ್ಕಂಥ ಎಲ್ಲ ನಿವೇಶನ ರೈತ ಬಂಧುಗಳೇ ಹಾಗೂ ಕಗ್ನಾಳ ವಾಸಿ ಕೂಲಿ ಕಾರ್ಮಿಕರೇ, ಇವತ್ತು ಒಂದು ವಿಶೇಷವಾದಂತ ಒಂದು ಕಾರ್ಯಕ್ರಮವನ್ನ ನೀವು ಹಮ್ಮಿಕೊಂಡಿದ್ದೀರಿ. ಏನಪ್ಪ ಅಂತ ಹೇಳಿದ್ರೆ, ಒಂದು ನಿಮ್ಮ ಹಿರಿಯರೆಲ್ಲ ಕಾಫಿ ತೋಟಕ್ಕೆ ಬಂದಿರ್ತಕ್ಕಂಥವ್ರು, ಹೆಚ್ಚು ಕಡಿಮೆ 60, 70, 100 ವರ್ಷನಾಗಿರ್ಬೋದು. ಮೇತ್ರಿಕಾನ ಎಸ್ಟೇಟ್ಗೆ ಬಹಳ ಹಿಂದಿನ ಒಂದು 150, 200 ವರ್ಷದ ಇತಿಹಾಸ ಇರ್ತಕ್ಕಂಥವ್ರು. ಆ ಕಾಫಿ ತೋಟಕ್ಕೆ ದುಡಿತಕ್ಕಂಥ ಬಂದಿರ್ತಕ್ಕಂಥ ಕೂಲಿಯನ್ನ ಮಾಡ್ಕೊಂಡು ಜೀವನ ಮಾಡ್ತಾ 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 ಆ ತೋಟಗಳನ್ನ ಹೊರಗಡೆ ಬಿಟ್ಟು ಹೊರಗಡೆ ಬಂದು ಕಗ್ನಾಳ ಈ ಪಂಚಾಯತಿ ಆಫೀಸಿಗೆ ಸಂಬಂಧಪಡ್ತಕ್ಕಂಥ ಕಗ್ನಾಳದ ಸುತ್ತಮುತ್ತ ಇರ್ತಕ್ಕಂಥ ನಿವಾಸಿಗಳು ನೀವು ಹೊರಗಡೆ ಬಂದು ಒಂದು ನಿಮ್ಮದೇ ಆದಂತ ಸರ್ಕಾರಿ ಜಾಗದಲ್ಲಿ ಗುಡಿಸಲನ್ನ ಕಟ್ಟಿ ಇವತ್ತು ಪಕ್ಕದ ಕಾಫಿ ತೋಟಕ್ಕೆ ಹೋಗಿ ಜೀವನ ಮಾಡ್ತಕ್ಕಂಥ ಒಂದು ಪರಿಪಾಠವನ್ನು ನೀವು ರೂಢಿಸ್ಕೊಂಡು ಬಂದಿದ್ದೀರಿ. ನಮ್ಮಲ್ಲಿ ಇರ್ತಕ್ಕಂಥ ಎರಡು ಗಂಭೀರವಾದಂತ ಸಮಸ್ಯೆ, ಒಂದು, ನೂರಾರು ವರ್ಷ ಕಾಫಿ ತೋಟದಲ್ಲೇ ನಿಮ್ಮ ಜೀವನ ಕಳೆದಿರ್ತಕ್ಕಂಥ ನಿಮ್ಮ ತಂದೆ ತಾಯಿ ಹಿರಿಯರ ಅಜ್ಜ ಅಜ್ಜಿ ಎಲ್ಲ ಇವತ್ತಿನವರೆಗೂ ಕೂಡ ನಿಮ್ಮದೇ ಆದಂತ ಒಂದು ಸೂರನ್ನ ಮಾಡ್ಕೊಳಕ್ ಆಗಿಲ್ಲ. ಆಗಿದ್ಯಾ? ಅಪ್ಪ ನೆಟ್ಟದ ಆಲದ ಮರಕ್ಕೆ ನೇಣು ಹಾಕೊಳ್ಳುವಂತಲ್ಲ, ಅದೇ ಪರಿಸ್ಥಿತಿ ನಿಮ್ಗೆ ಆಗ್ಬಿಟ್ಟಿದೆ. ಆದ್ರೆ ನಿಮ್ದು ಅಂತ ಒಂದು ಬದುಕಾಗ್ಬೇಕಲ್ಲ, ನಿಮ್ಮ ಮಕ್ಕಳಿಗೂ ಕೂಡ ಒಳ್ಳೆಯ ಶಿಕ್ಷಣ ಕೊಡ್ಬೇಕು, ಎಲ್ಲರ ಒಂದು ಏನು ಹೈಜೆನಿಕ್ ಆಗಿ ಜೀವನ ಮಾಡಿದರೆ ನೀವು ನಿಮ್ದಾದಂತ ಒಂದು ಸೂರನ್ನ ಕಟ್ಟಿಕೊಂಡು ಬದುಕ್ತಕ್ಕಂತ ಒಂದು ವ್ಯವಸ್ಥೆ ಆಗ್ಬೇಕು. ಹಿಂದೆ ಹೇಗ ಜೀವನ ಮಾಡಾಯ್ತು, ಹಿಂದಿನ ಬಿಟ್ಟು ಬಿಡಿ, ಹಿಂದಿನ ಪರಿಸ್ಥಿತಿ ಆಗಿತ್ತು. ಆದ್ರೆ ಇವತ್ತು ಆಗಲ್ಲ. ಇವತ್ತು ಬಹಳ ಮುಂದುವರಿತಿದೆ, ದೇಶ ಮುಂದುವರಿತಿದೆ, ಟೆಕ್ನಾಲಜಿ ಮುಂದುವರಿತಿದೆ, ಹಾಗೆ ವ್ಯಾಪ್ತಿ ಒಳಗಡೆ ತರಬೇಕು. ಆ ದೃಷ್ಟಿಯಿಂದ ನಿವೇಶನ ರೈತರ ಹೋರಾಟ ಇವತ್ತು ನಿನ್ನೆದಲ್ಲ ಸ್ನೇಹಿತರೆ. ಕಳೆದ 15 ವರ್ಷದ ಹಿಂದೆ ಈಗಾಗಲೇ ನಮ್ಮ ಸ್ನೇಹಿತರು ಮಾತಾಡಿದ್ರೆ ಅಂತ ಕಾಣ್ತದೆ, ನಾನು ಸ್ವಲ್ಪ ತಡವಾಗಿ ಬಂದಿದ್ದೀನಿ, ಅವ್ರು ಏನ್ ಮಾತಾಡಿದ್ರೋ ಗೊತ್ತಿಲ್ಲ ನಂಗೆ. ಪಟ್ಟಿ ಇದೆ, ಆ ಪಟ್ಟಿನ ತಗೊಂಡು ಅವರೇ ವಾಲಂಟಿಯರ್ ಆಗಿ ಬಂದು ನಿಮಗೆ survey, RI report, village control secretary report ಅನ್ನು ಹಾಕಿ ಸಾಗುವಳಿ ಚೀಟಿ ಕೊಡ್ತಕ್ಕಂಥ ಕೆಲಸ ಆಗ್ಬೇಕು. ಆವಾಗ ನಿಮ್ಗೆ ಅಲ್ಲಿ ಕಟ್ಟಕ್ಕ ಸ್ವಲ್ಪ ಸಾಗುವಳಿ ಚೀಟಿ ಬಾಬ್ತು ನಿಮಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಒಂದ್ 1200 1000 ಅಂತ ನಮ್ದು ಎರಡೇ ನಮ್ಮ ಸಮಸ್ಯೆ ಇರೋದು. ಇನ್ನು ಒತ್ತುವರಿ ಖಾಲಿ ಆಗೋ ವಿಚಾರದಲ್ಲಿ ನೀವು ಯಾರು ತಲೆ ಕೆಡಿಸ್ಕೊಂಬಿಡಿ. ಬಲಾಢ್ಯರು ನಿಮ್ಮನ್ನ ತೋರಿಸ್ಬಿಟ್ಟು, ಏ ನಿಮ್ ಜಾಗ ಹೋಗುತ್ತ ಮರ, ನಿಮ್ದು ಕಿತ್ತಾಕ್ತಾರ ಮರ ಅಂತ ಹೇಳಿ ನಿಮ್ ತಲೆ ಒಳಗೆ ಹುಳ ಬಿಟ್ಟು ಭಯ ಹುಡಿಸಿ ನಿಮ್ಮನ್ ತನಾಗಿ ಒಂದು ಜನರ ಕ್ರೌಡನ್ನ ತೋರಿಸಿ ಬೇರೆ ಕಾಲು ಬೇಲ್ಸಕ್ಕಂತ ಹುನ್ನಾರ ನಡೀತಾ ಇದೆ. ಅದಕ್ಕೆ ಯಾರು ಕೂಡ ಅದಕ್ಕೆ ತಲೆಯನ್ನ ನೀವು ತಲೆ ಕೆಡಿಸ್ಕೊಳ್ತಕ್ಕಂತ ಅವಶ್ಯಕತೆ ಇಲ್ಲ. ಅಂತ ಪರಿಸ್ಥಿತಿ ಒಳಗೆ ನಿಮ್ಮ ಇರ್ತಕ್ಕಂಥ 1 ಎಕರೆ, 2 ಎಕರೆ, 3 ಎಕರೆ, 4 38ರೊಳಗೆ ಏಳ್ತಕ್ಕಂಥ ಪರಿಸ್ಥಿತಿ ಏನಾದ್ರು ಉದ್ಭವ ಆಯ್ತು ಅಂದ್ರೆ ಕಮ್ಯುನಿಸ್ಟ್ ಪಾರ್ಟಿ ನಿಮ್ ಜೊತೆ ನಿಲ್ತದೆ, ನಿಮ್ ಜೊತೆ ನಿಲ್ತದೆ. ಅದು ಯಾವ ಮಟ್ಟಕ್ಕೆ ಬೇಕಾದ್ರೂ ಹೋರಾಟ ಮಾಡೋಕ್ಕೂ ಕೂಡ ಕಳಸಾ ಭಾಗದ ತಾಲೂಕು ಸಮಿತಿ ಏನಿದೆ ನಿಮ್ ಜೊತೆ ನಿಲ್ತದೆ. ನೀವು ಭಯ ಬೀಳ್ಬೇಕಾಗಿದ್ದಿಲ್ಲ. ಸ್ವಾಮಿ, ನಮ್ಮ ಜಮೀನು ಏನು ಆಗಲ್ಲ, ನಮಗೆ ನಮ್ಮ ಪಾರ್ಟಿ ಲೀಡರ್ಗಳು ಹೇಳಿದ್ದಾರೆ, ನಾವು ಬರೋದಿಲ್ಲ, ನೀವು ನೀವು ಹೋರಾಟ ಮಾಡ್ಕೊಳ್ಳಿ ಅಂತಕ್ಕಂಥದ್ದನ್ನ ಹೇಳಿ. ಆಮೇಲೆ ಯಾರ್ಯಾರು ವೇಕಟ್ ಮಾಡಿಸ್ತಿದ್ದಾರೆ ಅದನ್ನೂ ಕೂಡ ಹಿಂದೆ ಕೋರ್ಟಲ್ಲಿ ಆದೇಶ ಆಗಿರೋದು, ಕೋರ್ಟಲ್ಲಿ ಆದೇಶ ಆಗಿ ಅರಣ್ಯ ಇಲಾಖೆ ಅದನ್ನ ವೇಕೇಟ್ ಮಾಡಿಸಿರ್ಲಿಲ್ಲ. ಅದನ್ನ ಮೊನ್ನೆ ಈಗ ಅರಣ್ಯ ಮಂತ್ರಿಯವರು ಸರಿಯಾಗಿ ಚಾಟಿ ಬೀಸಿದ್ದಾರೆ. ಈಗ ಫಾರೆಸ್ಟ್ ಕೆರ್ಕಂತ ಓಡಾಡ್ತಿದ್ದಾರೆ ಈಗ ವೇಕೇಟ್ ಮಾಡೋದಕ್ಕೆ. ನ್ಯಾಯಾಲಯದಲ್ಲಿ ಇರ್ತಕ್ಕಂಥದ್ನ ಅವ್ರು ಕೈ ಹಾಕೋದಿಲ್ಲ, ಬಹಳ ಕ್ಲಿಯರ್ ಕಟ್ ಆಗಿ ಆ ಅರಣ್ಯ ಮಂತ್ರಿಯವರು ಹೇಳಿದ್ದಾರೆ, ಕೊಪ್ಪ DF ಅವರು ಹೇಳಿದ್ದಾರೆ, ಪತ್ರಿಕೆ ಕಟ್ಟಿಂಗ್ಸ್ ಎಲ್ಲ ನಮ್ಮ ಹತ್ರ ಇದಾವೆ. ಅದು ಆಮೇಲೆ ಇನ್ನೊಂದು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಯಾರ್ಯಾರದ್ದು ಈಗಾಗಲೇ ಅರಣ್ಯ ಮತ್ತು ಫಾರೆಸ್ಟ್ ಗಡಿ ಗುರ್ತಾಗಿಲ್ಲ, ಆ ಗಡಿ ಗುರ್ತಾಗುವವರೆಗೂ ಕೂಡ ನಾವು ಯಾರನ್ನು ಕೂಡ ಏಳ್ಸೋದಿಲ್ಲ ಅಂತಕ್ಕಂಥದ್ದು ಕೂಡ ಸರ್ಕಾರದ ಒಂದು ನಿಲುವು ಇದೆ. ಸಂಬಂಧಪಡ್ತಕ್ಕಂಥ ಜನಪ್ರತಿನಿಧಿಗಳು ಮಾತಾಡ್ತಕ್ಕಂಥದ್ದು ಇದೆ. ಒಂದು, ನಿವೇಶನಕ್ಕೆ ತುರ್ತು ಹಕ್ಕುಪತ್ರವನ್ನು ಹಂಚೋವರೆಗೂ ನಮ್ದು ಹೋರಾಟ. ಎರಡನೇದು, 90% ಹಕ್ಕುಪತ್ರ ಕೊಡ್ತಕ್ಕಂಥವ್ರು ಯಾರ್ಯಾರು ನಿಮ್ಮ ಪಕ್ಕದಲ್ಲಿದ್ದಾರೆ ಅವ್ರಿಗೆ ಹೇಳ್ತಕ್ಕಂಥ ಕೆಲಸ ಮಾಡಿ. ಇವತ್ತು ಕಗ್ನಾಳ ಭಾಗದವರು ಬಹಳ ಜನ ಬಂದಿಲ್ಲ, ಅವರು ಕೆಲಸಕ್ಕೆ ಹೋಗ್ಯಾರ ಅಂತ ಕಾಣುತ್ತೆ. ಅವ್ರ ಮೇಲೆ ನೀವು ಹೇಳ್ತಕ್ಕಂಥ ಕೆಲಸ ಮಾಡ್ಬೇಕು. ಯಾರ್ಯಾರು ಅರ್ಜಿ ಕೊಟ್ಟಿದ್ದಾರೆ
ಗ್ರಾಮ ಪಂಚಾಯಿತಿಯಲ್ಲಿ ಅವರಿಗೂ ಬರ್ಲಿಕ್ಕೆ ಹೇಳಿ, ಹಾಗೆ ನೀವು ಕೂಡ ಬಂದು ಈ ಹೋರಾಟವನ್ನು ಯಶಸ್ವಿ ಮಾಡಬೇಕು. 3ನೇ ತಾರೀಕು ಹೊರನಾಡು ಗ್ರಾಮ ಪಂಚಾಯಿತಿ ಮುಂದೆ ನಡೀತದೆ, ಹಾಗೆ ಪಂಚಾಯಿತಿ ಮುಂದೆ ನಡೀತದೆ. ನಮ್ಮ ಕಳಸಾ ತಾಲೂಕಿನ 6 ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲೂ ನಾವು ಹೋರಾಟವನ್ನು ಮುಂದುವರಿಸಬೇಕಂತ ತೀರ್ಮಾನ ಮಾಡಿದ್ದೇವೆ. ಹಾಗೆ ಇನ್ನು ಮರಸಣಿಗೆ, ಇಡಕಿಣಿ, ಸಂಸೆ ಈ 3 ಪಂಚಾಯಿತಿಯಲ್ಲಿ ಇವತ್ತಿನ ದಿನ ಆ ಭಾಗದ ಜನ ಬಂದಿದ್ದಾರೆ. ಅದಕ್ಕೂ ಕೂಡ ಡ್ಯಾಮು ದಿನಾಂಕವನ್ನು ಫಿಕ್ಸ್ ಮಾಡಿ ಅದಕ್ಕೆ ಬೇಕಾದಂತಹ ವ್ಯವಸ್ಥೆಯನ್ನು ಭಾರತ ಕಮ್ಯುನಿಸ್ಟ್ ಪಕ್ಷ ಕಳಸಾ ತಾಲೂಕು ಸಮಿತಿ ಮಾಡ್ತದೆ. ಮುಂದಿನ ಹೋರಾಟ ಈ ಪಂಚಾಯಿತಿ ಆದ್ಮೇಲೆ ಮುಂದಿನ ಹೋರಾಟ ನಾವು ಈಗ ಎಲ್ಲೆಲ್ಲಿ ಜಮೀನು ಲಭ್ಯ ಇದೆ ಅಲ್ಲಿ ಎಲ್ಲೆಲ್ಲಿ ಮರ ಕಡಿತಲಾಗ್ಲಿಲ್ಲ ಅದರ ಬಗ್ಗೆ ಮುಂದಿನ ಹೋರಾಟ. ಹೊಸದಾಗಿ ಬಂದಿದೆ ಕಾಂಗ್ರೆಸ್ ಸರ್ಕಾರ. ಕಾಂಗ್ರೆಸ್ ಸರ್ಕಾರ ಇವತ್ತು ಅವರು ಏನು ಹೇಳಿದ್ದಾರೆ ಅದನ್ನು ಅನುಷ್ಠಾನಕ್ಕೆ ತಂದಿದ್ದಾರೆ. ಇವತ್ತೇನು ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತರಲಿಲ್ವಾ? ಈ ಗ್ಯಾರಂಟಿ ಅನುಷ್ಠಾನಕ್ಕಿಂತಲೂ ನಿವೇಶನದ ಅನುಷ್ಠಾನ ಮಾಡಲಿ. ನಿವೇಶನದ ಅನುಷ್ಠಾನ ಮಾಡಿದ್ರೆ ಅವರು ಪಕ್ಕ ಕಾರ್ಯಕ್ರಮ ಕೊಟ್ಟಾಗುತ್ತೆ. ಇವತ್ತು ಮೂಲಭೂತ ಸಮಸ್ಯೆ ನಿವೇಶನ. ಈಗ ಕೇಂದ್ರ ಸರ್ಕಾರ ಕುಡಿಯುವ ನೀರಿನ ಯೋಜನೆಯನ್ನು ಕೊಟ್ಟಿದೆ, ಜಲ್ ಜೀವನ್ ಮಿಷನ್ ಅಂತ ಎಂತದ, ಅದು ಸರಿಯಾಗಿ ಸಮರ್ಪಕವಾಗಿ ಜನಕ್ಕೆ ಬಳಕೆ ಆಗ್ತಾ ಇಲ್ಲ. ಇದು ಮೂಲಭೂತವಾಗಿ ಇವತ್ತು ನೀವೆಲ್ಲ ಮನೆ ಕಟ್ಕೊಳ್ಳಿ, ನೀವೆಲ್ಲ ಸಾಧಾರಣ ಜೀವನವನ್ನಾದ್ರೂ ಸಾಗಿಸಲಿಕ್ಕೆ ನಿಮ್ಮ ಸ್ವಂತ ಸೂರು ಬೇಕು ಅನ್ನುವ ಒಂದು ಪರಿಕಲ್ಪನೆಯನ್ನು ನೀವು ಕನಸನ್ನು ನನಸು ಮಾಡಿ ಅಂತ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳ್ತಾ, ನಾವು ಇವತ್ತು ನಮ್ಮ ಮನವಿಯನ್ನು ಈ ಭಾಗದ MLA ಹಾಗೂ ಆಶ್ರಯ ಸಮಿತಿಯ ಅಧ್ಯಕ್ಷರು ಶ್ರೀಮತಿ ನಯನಾ ಮೋಟಮ್ಮನವರಿಗೆ ಈ ನಮ್ಮ ಗ್ರಾಮ ಪಂಚಾಯಿತಿ PDO ಮುಖಾಂತರ ಇದನ್ನು ಕೊಡ್ಲಿಕ್ಕೆ ಇಲ್ಲಿಂದ ಮೆರವಣಿಗೆ ಹೋಗಿ ನಾವು ಕೊಡ್ತಾ ಇದ್ದೇವೆ. ಅದಕ್ಕೆ ಅವರು ಸಮಂಜಸವಾದ ಉತ್ತರವನ್ನು ನಮ್ಮ ಪಾರ್ಟಿಗೆ ಕೊಡಬೇಕಾಗುತ್ತೆ. ನಿಮ್ಮೆಲ್ಲರ ಈ ನಿವೇಶನ ವಿತರಣೆ ಮಾಡಲಿಕ್ಕೆ ಕ್ರಮ ಕೈಗೊಳ್ಳಿ ಅಂತ ಒತ್ತಾಯಿಸ್ತಾ, ಹಾಗೆ ನಮ್ಮ ಮುಂದಿನ ಹೋರಾಟ 3ನೇ ತಾರೀಕು ಹೊರನಾಡು ಗ್ರಾಮ ಪಂಚಾಯಿತಿಯಲ್ಲಿದೆ. ಇದೇ ರೀತಿ ತಾವು ಕೂಡ ಏನು ಇವತ್ತು ಬೇರೆ ಕಡೆಯಿಂದ ಈ ಭಾಗದ ನಿವೇಶನ ರೈತರಿಗೆ ಅನುಕೂಲ ಆಗಲಿಕ್ಕೆ ಕಮ್ಯುನಿಸ್ಟ್ ಪಕ್ಷದ ಸದಸ್ಯರು ಬಂದಿದ್ದೀರಾ, ಹಾಗೇನೆ 3ನೇ ತಾರೀಕು ಹೊರನಾಡಲ್ಲಿ ನಡೆಯುವಂತ ಅಲ್ಲಿಗೆ ಕೌನಾಳದವರು ಇಲ್ಲಿಗೆ ಬರದೇ ಇರ್ಬೋದು, ಕೌನಾಳದವರು ನಿಮ್ಮ ಸಂಬಂಧಿಕರೆಲ್ಲ ಇರ್ತಾರಲ್ಲ, ಅವರನ್ನೆಲ್ಲ ಆಯಾಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೋರಾಟಕ್ಕೆ ಬರ್ಲಿಕ್ಕೆ ಹೇಳಿ ನಿಮ್ಮ ಹೋರಾಟ.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.